శ్రీ దత్తభగవత శివం శాంతం ప్రసన్నం ఓంకారం సచ్చిత్సుక కేవలం భక్తముక్తిప్రదం వందే దత్తాత్రేయం జగద్గురు భాగరడు మధ్యమండ శ్రీ నవనాథ కథాసార అధ్యాయ హన్నొందు మచ్చేంద్రీగా గోరక్షకను రాజ్యవన్న దొరయలు హ ನಿವೇದನೆಯ ನಂತರ ಸ್ತ್ರೀರಾಜ್ಯವನ್ನು ತೊರೆದ ಗುರುವರನು ಗೋರಕ್ಷಕನೊಂದಿಗೆ ಅಲ್ಲಿಂದ ಹೊರಟಿದ್ದು ಅಲ್ಲದೆ ಮೀನನಾಥನ ಮುಂದಿನ ಕಥಾ ಪ್ರಸಂಗ ಗೋರಕ್ಷಕನು ಸ್ತ್ರೀರಾಜ್ಯಕ್ಕೆ ಹೋಗಲು ಅಲ್ಲಿ ಮಚ್ಛೇಂದ್ರನಾಥನ ಭೇಟಿಯಾಗುವುದು ಅವರಿಬ್ಬರು ಅಲ್ಲಿರಲು ರಾಣಿ ತಿಲೋತ್ತಮೆಯು ತನ್ನ ಮಗನಾದ ಮೀನನಾಥನಿಗಿಂತಲೂ ಹೆಚ್ಚಾಗಿ ಗೋರಕ್ಷಕನಿಗೆ ಪ್ರೀತಿ ಸಹತ್ತಿದಳು ಸಮಯಕ್ಕೆ ತಕ್ಕಂತೆ ಊಟ ಉಪಚಾರಗಳು ಮಾಡಿಸುವಳು ಊಟಕ್ಕೆ ಕುಳಿತಾಗ ತಾನೇ ಗೋರಕ್ಷಕನಿಗೆ ಉಣ್ಣಿಸುವಳು ಆದರೆ ಗೋರಕ್ಷಕನಿಗೆ ಇವಾಗುವುದು ಸೇರದಾದವು ಹೀಗೆಯೇ ಹಲವು ದಿನಗಳು ಕಳೆದವು ಮುಂದೊಂದು ದಿನ ಮಚ್ಚೇಂದ್ರನನ್ನು ಕುರಿತು ಮಹಾರಾಜ ನೀವು ಇಲ್ಲಿ ವಾಸಿಸುವುದು ನಾಥಪಂಥಕ್ಕೆ ಶೋಭೆಯಲ್ಲ ಇದು ನನಗೂ ಯೋಗ್ಯವೆನಿಸುವುದು ಯೋಗೇಂದ್ರರೇ ನಿಮ್ಮ ಕೀರ್ತಿ ಧ್ವಜವು ಬ್ರಹ್ಮಾಂಡದಲ್ಲಿ ಹಾರಾಡುವುದು ಮೃತ್ಯು ಪಾತಾಳ ಹೀಗೆ ಇಪ್ಪತ್ತೊಂದು ಜಗತ್ತು ಇರುವಲ್ಲೆಲ್ಲ ಜನರು ನಿಮ್ಮ ಯೋಗವನ್ನು ಬಯಸುವರು ಕೃಪಾಳುವೆ ಸಾಕ್ಷಾತ್ ಕವಿನಾರಾಯಣನ ಅವತಾರಿಯಾದ ತಾವು ಲೋಕ ಕಲ್ಯಾಣಕ್ಕಾಗಿ ಅವತಾರವನ್ನು ತಾಳಿದಿರಿ ಜನರನ್ನು ಸನ್ಮಾರ್ಗಕ್ಕೆ ಹಚ್ಚಿ ಅವರಲ್ಲಿ ಭಕ್ತಿ ಹಾಗೂ ವೈರಾಗ್ಯ ಬಿತ್ತುವ ಕಾರ್ಯವು ನಿಮ್ಮದಾಗಿದೆ ನೀವೇ ದುರಾಚಾರಿಗಳಾದರೆ ಜನರು ನಿಮ್ಮನ್ನು ಕಟ್ಟು ದುರಾಚಾರಿಗಳಾಗುವರು ಮಹಾರಾಜ ನೀವೀಗ ಎಲ್ಲ ವೈಭವವನ್ನು ತ್ಯಜಿಸಬೇಕು ತಾವೀಗ ಸಂಘದಿಂದ ನಿಸ್ಸಂಗಿಗಳಾಗಬೇಕು ವಿಷಯ ರಜೋಗುಣ ಮತ್ತು ಕ್ರೋಧ ಈ ಮೂರೂ ಸೇರಿದಾಗ ಮದವೇರುವುದು ಅದರೊಂದಿಗೆ ಮತ್ಸರವು ಸೇರಲು ಅದು ವಿಷಯ ಸುಖ ಬಯಸುವುದು ಅದು ವಿಷಕ್ಕಿಂತಲೂ ಹೆಚ್ಚಿನದಾಗಿದೆ ಹೀಗೆ ಹಲವು ಬಗೆಯ ಯುಕ್ತಿಯಿಂದ ಗೋರಕ್ಷಕನು ಮಚ್ಚೇಂದ್ರ ಯೋಗಿಗೆ ತಿಳಿ ಹೇಳಲು ಮಚ್ಚೇಂದ್ರನ ಮನಸ್ಸು ವಿರಕ್ತಿ ಹೊಂದುವುದು ಆಗ ಅವನು ಗೋರಕ್ಷಕನೇ ನೀನು ಹೇಳಿದ್ದು ಸತ್ಯವೇ ಆಗಿದೆ ಇನ್ನು ಇಲ್ಲಿಂದ ಹೋಗೋಣ ಅಲ್ಲದೆ ನಮ್ಮ ದೇಶವನ್ನು ನೋಡೋಣ ಅಂತ ಹೇಳಿ ಗೋರಕ್ಷಕನ ಕೈ ಮೇಲೆ ಕೈ ಹಾಕಿ ವಚನ ಕೊಟ್ಟನು ಆಗ ಗೋರಕ್ಷಕನಿಗೆ ಸಮಾಧಾನವಾಗುವುದು ಆ ದಿನ ರಾತ್ರಿಯಾಗಲು ಎಲ್ಲರೂ ಊಟ ಮಾಡಿ ಮಲಗುವರು ರಾತ್ರಿ ರಾಣಿ ಮಂದಿರವನ್ನು ಸೇರಿದ ಮಚ್ಚೇಂದ್ರನು ತಿಲೋತ್ತಮಯೇ ಗೋರಕ್ಷಕನು ನನ್ನನ್ನು ಕರೆದೊಯ್ಯುವನು ಅದಿರಲಿ ಏನೇ ಮಾಡಲಿ ನಿನ್ನನ್ನು ಬಿಟ್ಟು ಹೋಗಲು ಮನಸ್ಸಾಗುತ್ತಿಲ್ಲವೆನ್ನುವನು ಅದಕ್ಕೆ ರಾಣಿಯು ನೀವು ಹೋಗದಿದ್ದರೆ ಅದ್ ಹೇಗೆ ಕರೆದೊಯ್ಯುವನು ಎನ್ನುವಳು ಅದಕ್ಕೆ ಮಚ್ಚೇಂದ್ರನು ಈಗಾಗಲೇ ಅವನು ನನ್ನಿಂದ ವಚನ ಪಡೆದಿದ್ದಾನೆ ಅಲ್ಲದೆ ನನ್ನಲ್ಲಿ ವೈರಾಗ್ಯ ಭಾವನೆಯನ್ನುಂಟು ಮಾಡಿದ್ದಾನೆ ನೀನಾದರೂ ಅವನನ್ನು ಮೋಹಗೊಳಿಸು ಎನ್ನುವನು ಆದರೆ ಅತ್ತ ರಾತ್ರಿ ಕಳೆದು ಬೆಳಗಾಗಲು ಗೋರಕ್ಷಕನು ಬಹಳ ಹತ್ತಿರ ಬಂದು ಅಮ್ಮ ನನಗೀಗ ತೀರ್ಥಾಟನೆ ಮಾಡುವ ಬಯಕೆಯಾಗಿದೆ ಇಂದು ನಾನು ಮಚ್ಚೇಂದ್ರನನ್ನು ಕರೆದುಕೊಂಡು ತೀರ್ಥಾಟನೆಗೆ ಹೊರಡುವೆ ಎನ್ನುವನು ಆಗ ಅವಳು ವತ್ಸ ನೀನೊಬ್ಬನೇ ನನ್ನ ಹಿರಿಯ ಮಗನೆಂದು ಕೊಂಡಿದ್ದೇನೆ ನಮಗೆ ನಿನ್ನ ಹೊರತು ಯಾರಿರುವರು ಅಷ್ಟೇ ಅಲ್ಲದೆ ನಿನ್ನ ಕಿರಿಯ ಬಂಧುವಾದ ಮೀನನಾಥನ ಪಾಲನೆ ಮಾಡುವ ಜವಾಬ್ದಾರಿಯೂ ನಿನ್ನದಾಗಿದೆ ನಮ್ಮಿಬ್ಬರಿಗೂ ವಯಸ್ಸಾಗುತ್ತಿದೆ ಮುಂದೆ ಈ ರಾಜ್ಯಕ್ಕೆ ನೀನೇ ಒಡೆಯನಾಗಿರುವೆ ಹೀಗೆ ಗೋರಕ್ಷಕನ ಮನವೊಲಿಸಲು ತಿಲೋತ್ತಮೆಯು ಪರಿಪರಿಯಿಂದ ಪ್ರಯತ್ನಿಸುವಳು ಅದಕ್ಕೆ ಉತ್ತರವಾಗಿ ಗೋರಕ್ಷಕನು ಅಮ್ಮ ನಾನು ನನ್ನ ಭಾಷೆ ಹಾಗೂ ನೀತಿಯ ಮೇಲೆ ಅಚಲನಾಗಿದ್ದು ನನಗೆ ಇದೆಲ್ಲವೂ ಎಷ್ಟರದು ಎಂದು ಹೇಳಲು ತಿಲೋತ್ತಮೆಯು ತನ್ನ ಕೊನೆಯ ಪ್ರಯತ್ನವಾಗಿ ಗೋರಕ್ಷಕನನ್ನು ಕುರಿತು ವತ್ಸ ಇನ್ನು ಗೋರಕ್ಷಕನು ಮನದಲ್ಲೇ ಯೋಚಿಸಿ ಹಾಹಾ ಎನ್ನುವುದರಲ್ಲಿ ಆರು ತಿಂಗಳು ಕಳೆಯುತ್ತವೆ ಅಂತ ನಿರ್ಧರಿಸಿ ಯುಗಾದಿಯ ಪ್ರತಿಪದೆಯ ದಿನವನ್ನು ನಿಗದಿ ಮಾಡಿಕೊಂಡು ಅಲ್ಲೇ ಉಳಿಯ ಹತ್ತಿದನು ಹೀಗೆಯೇ ಹಲವು ದಿನಗಳು ಗತಿಸಲು ತಿಲೋತ್ತಮೆಯು ಗೋರಕ್ಷಕನ ಮುಖದ ಮೇಲೆ ಕೈಯಾಡಿಸುತ್ತಾ ವತ್ಸ ನನಗೊಬ್ಬ ಸೊಸೆಯೂ ಆಗಬೇಕೆಂಬ ಬಯಕೆಯು ಬಲಾತ್ರವಾಗಿದೆ ಅದಕ್ಕಾಗಿ ವಿಧಿಪೂರ್ವಕವಾಗಿ ನಿನ್ನ ಲಗ್ನ ಮಾಡಿಕೊಳ್ಳಬೇಕೆಂದಿದ್ದೇನೆ ಹೀಗೆ ಏನೇನೋ ಹೇಳುತ್ತಿರಲು ಗೋರಕ್ಷಕನು ಅಮ್ಮ ನಾವು ನಿತ್ಯ ಯೋಗ ಭೋಗಿಗಳಾಗಿರುವೆವು ಗುರು ಭಕ್ತನಾದ ನನಗೆ ಇದೆಲ್ಲವೂ ತಕ್ಕದ್ದು ಅಲ್ಲ ಅಂತ ಹೇಳಿ ಆಕೆಯ ಮಾತಿಗೆ ವಿಷಯ ತಳ್ಳಿ ಹಾಕಿದನು ಆದರೆ ತಿಲೋತ್ತಮೆಯು ಅಷ್ಟಕ್ಕೇ ಸುಮ್ಮನಾಗದೆ ಮಾರನೆಯ ದಿನ ರಾತ್ರಿಯಾಗಲು ಒಬ್ಬ ಸುಂದರ ಸ್ತ್ರೀಯನ್ನು ಕರೆದು ಅವನ ಸೇವೆಗೆಂದು ಕಳುಹಲು ಆಕೆಯು ಗೋರಕ್ಷಕನಿರುವ ಕೋಣೆಯೊಳಗೆ ಹೋಗಿ ಅವನು ತನ್ನನ್ನು ಮೋಹಿಸುವಂತೆ ಹಲವು ಬಗೆಯಿಂದ ಪ್ರಯತ್ನಿಸಿದರು ಅದು ಫಲಕಾರಿಯಾಗಲಿಲ್ಲ ನಂತರ ಆರು ತಿಂಗಳ ಅವಧಿಯು ಮುಗಿಯಲು ಬಂದಿತು ಅದು ಯುಗಾದಿಯ ಹಬ್ಬವಿರಲು ಆ ಊರೆಲ್ಲವೂ ಸಂಭ್ರಮದ ವಾತಾವರಣವು ತಲೆದೋರಿತು ಎಲ್ಲೆಲ್ಲಿಯೂ ಹಬ್ಬದೂಟ ಎಲ್ಲರೂ ಆ ದಿನ ಹಬ್ಬದ ಸಂಭ್ರಮದಲ್ಲಿ ಕಳೆದರು ಮಾರನೇ ದಿನ ಗೋರಕ್ಷಕನು ಮಚ್ಚೇಂದ್ರನನ್ನು ಕರೆದೊಯ್ಯಲು ಸಿದ್ಧನಾದನು ಇದ್ದಕ್ಕಿದ್ದಂತೆ ರಾಣಿಯು ಹವು ಹಾರಿದಳು ಎದೆ ಎದೆ ಬಡಿದುಕೊಂಡು ಅಳಹತ್ತಿದಳು ಊರಿಗೆ ಊರೇ ದುಃಖದ ಸಾಗರದಲ್ಲಿ ಮುಳುಗಿತು ಅತ್ತ ಅವರೀರ್ವರು ಹೊರಗಾಗಲು ತಿಲೋತ್ತಮೆಯು ಇವರೀರ್ವರ ಅಂತಿಮ ನಿರ್ಧಾರವನ್ನರಿತು ಮಗನಾದ ಮೀನನಾಥನನ್ನೂ ಕೂಡ ಕರೆದೊಯ್ಯಲು ಹೇಳಿದಳು ಅದಕ್ಕೆ ಅವರೀರ್ವರೂ ಒಪ್ಪಿ ಮೀನನಾಥನನ್ನು ಸಂಗಡ ಕರೆದುಕೊಂಡು ಹೊರಡಲು ಸಿದ್ಧರಾದಾಗ ಮಚ್ಚೇಂದ್ರನನ್ನು ಒಳಗೆ ಕರೆದ ರಾಣಿಯು ಅವನ ಕಾಲಿಗೆರೆಗಿ ಒಂದು ಹೆಂಟೆ ಬಂಗಾರದ ಉಂಡೆಯನ್ನು ಮಚ್ಚೇಂದ್ರನ ಜೋಳಿಗೆಗೆ ಹಾಕಿ ಮೀನನಾಥನಿಗೆ ಜೋಕೆ ಎಂದು ಹೇಳುವಳು ನಂತರ ಮೀನನಾಥನನ್ನು ಹೆಗಲ ಮೇಲೆ ಕೂರಿಸಿಕೊಂಡ ಗೋರಕ್ಷಕನು ಮಚ್ಚೇಂದ್ರನನ್ನು ಕರೆದುಕೊಂಡು ಭರಭರನೆ ಮಾರ್ಗಕ್ರಮಿಸ ಹತ್ತಿದನು ಅತ್ತ ಈ ವಿಷಯವನ್ನರಿತ ಉಪಚರಿ ವಸುವು ವಿಮಾನವನ್ನೇರಿ ಮೈನಾಕಿನಿ ಇರುವಲ್ಲಿಗೆ ಬಂದನು ಆಕೆಯ ಕೈ ಹಿಡಿದು ಅವಳ ಕಣ್ಣೀರನ್ನು ಒರೆಸಿ ನೀನು ಶಾಪ ನಿಮಿತ್ತವಾಗಿ ಇಲ್ಲಿಗೆ ಬಂದಿಯಷ್ಟೇ ಎಂದು ಆಕೆಗೆ ಪರಿಪರಿಯಾಗಿ ಬೋಧಿಸತೊಡಗಿದನು ಮತ್ತೆ ಉಪಚರಿ ವಸುವು ತಿಲೋತ್ತಮೆಯನ್ನು ಕುರಿತು ಅಮ್ಮ ಶೋಕವನ್ನು ತಡೆದು ಶಾಂತ ಚಿತ್ತಳಾಗು ಜಗತ್ತಿನಲ್ಲಿ ಕಾಣುವುದೆಲ್ಲವೂ ಅಶಾಶ್ವತವು ಶಾಶ್ವತವಾದುದು ಯಾವುದೂ ಇಲ್ಲ ನೀನ್ಯಾರು ಮಚ್ಚೇಂದ್ರನ್ಯಾರು ಯೋಗವಿದ್ದಷ್ಟು ಭೋಗ ಕಾರ್ಯವೂ ತೀರಿದ್ದಾಯಿತು ಅವನು ಅವನ ಹಿತವನ್ನು ಬಯಸಿದನು ನೀನು ನಿನ್ನ ಹಿತವನ್ನು ಉಳಿಸಿಕೊ ನೀನು ಸಿಂಹಳ ದ್ವೀಪದಿಂದ ಶಾಪ ನಿಮಿತ್ತವಾಗಿ ಇಲ್ಲಿಗೆ ಬಂದಿರುವೆ ಈಗ ನೀನು ಅಲ್ಲಿಗೆ ನಡೆ ಹೀಗೆ ವಿಧ ವಿಧವಾಗಿ ಬೋಧಿಸುತ್ತಾ ಬಸುವು ಮತ್ತೆ ನಿನಗೆ ಹನ್ನೆರಡು ವರ್ಷದ ನಂತರ ಮಚ್ಚೇಂದ್ರನನ್ನು ಭೇಟಿ ಮಾಡಿಸುವೆ ಅಂತ ಹೇಳುವನು ಅದಕ್ಕೆ ಶಾಂತ ಚಿತ್ತಳಾದ ತಿಲೋತ್ತಮೆಯು ವಸುವಿನ ಕೈ ಮೇಲೆ ಕೈ ಹಾಕಿ ಭಾಷೆ ತೆಗೆದುಕೊಳ್ಳುವಳು ಆದರೆ ಇಲ್ಲಿನ ಅರಸೊತ್ತಿಗೆಯನ್ನು ಯಾರಿಗೆ ಒಪ್ಪಿಸಬೇಕು ಅಂತ ಕೇಳಲು ಅದಕ್ಕೆ ಉಪಚರಿ ವಸುವು ಈ ಕಾರ್ಯಕ್ಕೆ ತಕ್ಕವಳಾದ ದ್ರೌಮಿಗೆ ಪಟ್ಟ ಕಟ್ಟಿ ವಸುವಿನೊಂದಿಗೆ ವಿಮಾನವನ್ನೇರಿ ಸಿಂಹಳ ದ್ವೀಪದತ್ತ ಸಾಗಿದಳು ಹಗಲು ಹೋದ ನಂತರ ರಾತ್ರಿ ರಾತ್ರಿ ಕಳೆಯಲು ಹಗಲು ಬರುವಂತೆ ತಿಲೋತ್ತಮೆಯು ಶಾಪ ವಿಮೋಚನೆಯಿಂದ ಮಾವನೊಂದಿಗೆ ಸಿಂಹಳ ದ್ವೀಪಕ್ಕೆ ಬಂದಿಳಿದಳು ಅತ್ತ ಮಚ್ಚೇಂದ್ರನಾಥನು ಮೀನನಾಥನನ್ನು ಹೊತ್ತ ಗೋರಕ್ಷಕನೊಂದಿಗೆ ಸಂಚರಿಸುತ್ತ ಗೌಡ ಬಂಗಾಲದಲ್ಲಿ ಮಾರ್ಗಸ್ಥರಾಗಿ ಹೋಗುವಾಗ ದಾರಿಯಲ್ಲಿ ಕಾನೀಫನ ಭೇಟಿಯಾಗುವುದು ಆಗ ಗೋರಕ್ಷಕನಿಗೆ ಹಿಂದಿನ ಸ್ಮರಣೆಯಾಗಿ ಇದೇ ಅಚ್ಯುತ ವೃಕ್ಷದ ಬುಡದಲ್ಲಿ ನಮ್ಮಿಬ್ಬರ ಭೇಟಿಯಾಗಿತ್ತೆಂದು ನೆನೆದು ಆ ಭೇಟಿಯಿಂದಲೇ ನಮ್ಮ ನಮ್ಮ ಗುರುಗಳನ್ನು ಅರಸುವಂತಾಯಿತೆಂದು ಹೇಳಿ ಮುಂದೆ ಸಾಗಿದರು ದಾರಿಯಲ್ಲಿ ಗೋರಕ್ಷಕನು ತನ್ನ ಗುರುಗಳಾದ ಮಚ್ಚೇಂದ್ರನಾಥನಿಗೆ ಜಲಾಂಧರನಾಥನ ಚರಿತ್ರೆಯನ್ನು ಹೇಳುತ್ತಾ ಅವನು ನಾಥ ಪಂಥದವನು ಅಲ್ಲದೆ ಅವನನ್ನು ಗೋಪೀಚಂದರಾಜನಿಂದಾಗಿ ಹೇಲಾಪಟ್ಟಣದಲ್ಲಿ ಕುದುರೆ ಲದ್ದಿಯಲ್ಲಿ ನೂಕಲ್ಪಟ್ಟವನಾಗಿದ್ದಾನೆ ಆದರೆ ಅವನ ತಾಯಿಯಾದ ಮೈನಾವತಿಯು ನಾಥ ಪಂಥದವಳಾಗಿದ್ದಳು ಎಂದಳು ಕ್ರೋಧಗೊಂಡವನಾದ ಮಚ್ಚೇಂದ್ರನು ಆ ರಾಜನನ್ನು ಆರಿಸಿ ಎಲ್ಲರೂ ಹೇಲಾಪಟ್ಟಣದತ್ತ ಭರಭರನೆ ಸಾಗಿದರು ಅಲ್ಲಿ ಹೋಗಲು ಊರಿನ ದ್ವಾರಪಾಲಕರಿಂದ ಕಾನೀಫನು ಬಂದು ಜಲಾಂಧರನನ್ನು ಗಾರೆಯಿಂದ ಹೊರತೆಗೆದೆದ್ದು ಆಮೇಲೆ ಗೋಪಿಚಂದನಿಗೆ ತಪಸ್ಸಿಗಾಗಿ ಕಳುಹಿಸಿದ್ದುದು ಅಲ್ಲದೆ ಮುಕ್ತ ಚಂದನನ್ನು ಪಟ್ಟಾಭಿಷೇಕ ಮಾಡಿದ್ದು ಹೀಗೆ ನಡೆದ ನಿಜ ಕಥೆಯನ್ನು ನಡೆದಂತೆ ವಿವರಿಸಿದರು ನಂತರ ಮಚ್ಚೇಂದ್ರವರಿಯರು ಶಾಂತ ಚಿತ್ತರಾಗಿ ಆ ತಾಯಿಯಾದ ಮೈನಾವತಿಗೆ ಭೇಟಿಯಾಗಲೆಂದು ನಗರವನ್ನು ಹೊಕ್ಕು ಅರಮನೆಯೆಡೆಗೆ ನಡೆದರು ದ್ವಾರಪಾಲಕರಿಗೆ ತಮ್ಮ ಉದ್ದೇಶವನ್ನು ತಿಳಿಸಲು ಅವರು ಮೈನಾವತಿಗೆ ಹೇಳುವರು ಆಗ ಮೈನಾವತಿಯು ಸ್ವತಃ ದ್ವಾರದತ್ತ ಧಾವಿಸಿ ಬಂದು ಆ ಯೋಗ ಧ್ರುವರ ಪಾದಕ್ಕಿರಗಿ ಅವರನ್ನು ಅರಮನೆಯೊಳಗೆ ಕರೆದುಕೊಂಡು ಹೋಗಿ ಉಚಿತಾಸನದಲ್ಲಿ ಕೂಡಿಸಿ ಷೋಡಶೋಪಚಾರಗಳಿಂದ ಪೂಜಿಸಿದಳು ಅಲ್ಲದೆ ಅವರನ್ನು ಕುರಿತು ಯೋಗ ಮೂರ್ತಿಗಳೇ ಅಂತಃಕರಣವು ಚಿಂತೆಯಲ್ಲಿ ಮುಳುಗಿರುವಾಗ ಚಿಂತಾಮಣಿಯು ಧಾವಿಸಿ ಬಂದಂತೆ ಮರಣ ಸಮಯದಲ್ಲಿ ಮೃತ್ಯು ದೊರೆತಂತೆ ಆ ಭಾಗೆಗಳಾದ ನಮ್ಮ ಭಾಗ್ಯಕ್ಕೆ ತಾವು ಬಂದಿರುವುದು ಅದಾರ ಮಾತಿನ ಮೂಲಕ ಅಂತ ನಯವಾಗಿ ಕೇಳುವಳು ಅದಕ್ಕೆ ಮಚ್ಚೇಂದ್ರನು ನಾನು ವಸುವಿನ ಮಗನು ನನಗೆ ಮಚ್ಚೇಂದ್ರನಾಥನೆಂದು ಕರೆಯುವರು ಸರ್ವ ಸಮರ್ಥರಾದ ದತ್ತಾತ್ರೇಯನೇ ನನ್ನ ಗುರುವರನು ಅಲ್ಲದೆ ಅವನೇ ಜಲಾಂಧರನಿಗೆ ಉಪದೇಶವಿತ್ತಿತ್ತವನು ಅಂಥ ಜಲಾಂಧರನಿಗೆ ಇಲ್ಲಿ ದುರಾವಸ್ಥೆ ಒದಗಿತೆಂದು ಕೇಳಿ ಇಲ್ಲಿಗೆ ಧಾವಿಸಿ ಬರೋಣವಾಯಿತು ಆದರೆ ಇಲ್ಲಿಗೆ ಬಂದಾಕ್ಷಣವೇ ಇಲ್ಲಿನ ಗ್ರಾಮವಾಸಿಗಳಿಂದ ಎಲ್ಲವನ್ನೂ ಬಲ್ಲವರಾಗಿದ್ದೇವೆ ಅಮ್ಮ ನೀನು ನಾಥ ಪಂಥವನ್ನು ಹೊಂದಿ ಮಗನಿಗೂ ಅನುಸರಿಸುವಂತೆ ಮಾಡಿ ತಪಸ್ಸಿಗಾಗಿ ಕಳುಹಿಸಿ ನಿನ್ನ ನಲವತ್ತೆರಡು ಕುಲವನ್ನು ಉದ್ಧರಿಸುವಂತೆ ಮಾಡಿದ ನೀನು ಸಾಕ್ಷಾತ್ ತಾರಕಳೆ ಆಗಿರುವೆ ಅಂತ ಮಚ್ಚೇಂದ್ರನು ಪರಿಪರಿಯಾಗಿ ಬಣ್ಣಿಸಿದನು ಹೀಗೆ ಮಚ್ಚೇಂದ್ರನಾಥನು ಮೈನಾವತಿಗೆ ಬಣ್ಣಿಸುವಳು ಅವಳು ಇದೆಲ್ಲಕ್ಕೂ ನೀವೇ ಕಾರಣ ಅಂತ ಹೇಳಿ ಅವರ ಪಾದ ನಂತರ ಮೂರು ರಾತ್ರಿಯವರೆಗೆ ಅಲ್ಲಿದ್ದ ಅವರು ನಂತರ ಮೈನಾವತಿಯಿಂದ ಬೀಳ್ಕೊಂಡು ಮುಂದೆ ಮಾರ್ಗಸ್ಥರಾಗುವರು ಮುಂದೆ ಗೋರಕ್ಷಕ ಹಾಗೂ ಮೀನನಾಥನೊಂದಿಗೆ ಮಚ್ಚೇಂದ್ರನು ಸಂಚರಿಸುತ್ತಾ ಜಗನ್ನಾಥಕ್ಕೆ ಬಂದಿಳಿದು ಅಲ್ಲಿನ ಕ್ಷೇತ್ರ ದರ್ಶನ ಮಾಡಿಕೊಂಡು ನಂತರ ಸೌರಾಷ್ಟ್ರವೆಂಬ ಗ್ರಾಮಕ್ಕೆ ಬರುವರು ಆ ರಾತ್ರಿ ಅಲ್ಲಿರಲು ಮಾರನೇ ದಿನ ಮುಂಜಾನೆ ಗೋರಕ್ಷಕನು ಭಿಕ್ಷೆಗಾಗಿ ಹೋಗಿ ದಣಿದು ಶಿಬಿರಕ್ಕೆ ಬರಲು ಅಷ್ಟರಲ್ಲಿ ಇತ್ತ ಮಚ್ಚೇಂದ್ರನು ಮೀನನಿಗೆ ಶೌಚಕ್ಕೆ ಕೊಡಿಸುವನು ಆದ್ದರಿಂದ ಮಚ್ಚೇಂದ್ರನು ಗೋರಕ್ಷಕನನ್ನು ಕುರಿತು ಗೋರಕ್ಷ ಮೀನನಾಥನಿಗೆ ಶೌಚಕ್ಕೆ ಕೊಡಿಸಲಾಗಿದೆ ಅವನ ಕಕ್ಕಸವನ್ನು ತೊಳೆದು ಚೆನ್ನಾಗಿ ಸ್ವಚ್ಛ ಮಾಡಿಕೊಂಡು ಬಾ ಅಂತ ಹೇಳಿದನು ಅತ್ತ ಗೋರಕ್ಷಕನು ಮೀನನಾಥನಲ್ಲಿಗೆ ಹೋಗಿ ನೋಡಲು ಅವನು ಶೌಚದಿಂದ ಮೈಯೆಲ್ಲ ಬಹಳ ಗಲೀಜು ಮಾಡಿಕೊಂಡಿದ್ದನು ಅದನ್ನು ನೋಡಿದ ಗೋರಕ್ಷಕನು ಇವನಿಗೆ ಒಳ್ಳೆಯ ಶಾಸ್ತಿ ಮಾಡಬೇಕೆಂದು ಬಗೆದು ಆತನನ್ನು ಹೊತ್ತು ನದಿಯ ಕಡೆಗೆ ನಡೆದನು ಅಲ್ಲಿ ಒಂದು ಒಳ್ಳೆಯ ಬಂಡೆಗಲ್ಲನ್ನು ಕಂಡು ಅವನ ಕಾಲು ಹಿಡಿದು ಬಂಡೆಗಲ್ಲಿಗೆ ಅಪ್ಪಳಿಸಲು ಮೀನನಾಥನು ಸತ್ತು ಹೋಗುವನು ನಂತರ ಅವನನ್ನು ಹರಿದು ಮಾಂಸ ಮೂಳೆಗಳನ್ನು ಜಲಚರಗಳಿಗೆ ಉಣಬಡಿಸಿ ಆತನ ಚರ್ಮವನ್ನು ಹದವಾಗಿ ತೊಳೆದುಕೊಂಡು ಶಿಬಿರಕ್ಕೆ ಬಂದು ಚರ್ಮವನ್ನು ಒಣಹಾಕಿ ಗುರುವಿನೊಂದಿಗೆ ಊಟಕ್ಕೆ ಕುಳಿತನು ಆಗ ಮಚ್ಚೇಂದ್ರನು ಗೋರಕ್ಷ ಮೀನನಲ್ಲಿ ಅಂತ ಕೇಳಲು ಗೋರಕ್ಷಕನು ಅಲ್ಲಿ ಹೊರಗೆ ಒಣ ಹಾಕಿರುವುದಾಗಿ ಹೇಳಿದನು ಆಗ ಮಚ್ಚೇಂದ್ರನು ಹೊರಬಂದು ನೋಡಲಾಗಿ ಮೀನನ ಚರ್ಮವನ್ನು ಕಂಡು ಎದೆ ಎದೆ ಬೆಳೆದುಕೊಂಡು ಅಳಹತ್ತಿದನು ನೆಲಕ್ಕೆ ಉರುಳುತ್ತಾ ಮಣ್ಣು ಮುಕ್ಕುವನು ಅದೆಂತು ನಿನ್ನ ಕಾಣುವೆ ಅಂತ ಮಗನ ಒಣ ಚರ್ಮವನ್ನು ಅಪ್ಪಿಕೊಂಡು ಹಳಹಳಿಸಿದನು ಇಂತಿರಲು ಮಚ್ಚೇಂದ್ರನು ಶೋಕಿಸುವುದನ್ನು ಕಂಡ ಗೋರಕ್ಷನು ಚಿಮಟಿಯಿಂದ ಭಸ್ಮವನ್ನು ಹೊರತೆಗೆದು ಅದಕ್ಕೆ ಸಂಜೀವಿನಿ ಮಂತ್ರವನ್ನು ಅಭಿಮಂತ್ರಿಸಿ ಭಸ್ಮವನ್ನು ಆ ಚರ್ಮದ ಮೇಲೆ ಎರಚಲು ಮೀನನಾಥನು ಸಜೀವಗೊಂಡನು ನಂತರ ಎಲ್ಲರೂ ಕೂಡಿ ಊಟ ಮಾಡಲು ಆ ದಿನ ಅಲ್ಲೇ ಕಳೆದು ಮರುದಿನ ಮೂವರು ಕೂಡಿಕೊಂಡು ಮಾರ್ಗಸ್ಥರಾಗುವರು ಹೀಗೆ ಗೋರಕ್ಷಕನು ತನ್ನ ಗುರುವಿನ ಭಾವವನ್ನು ನೋಡುವುದಕ್ಕಾಗಿ ಮೀನನಾಥನನ್ನು ಕೊಂದದ್ದು ಮತ್ತೆ ಮಚ್ಚೇಂದ್ರನಾಥನು ರೋಧಿಸಲು ಸಂಜೀವಿನಿ ಮಂತ್ರದಿಂದ ಅವನನ್ನು ಬದುಕಿಸಿದ್ದದ್ದು ಇದೆಲ್ಲವೂ ಕೌತುಕಮಯವಾಗಿತ್ತು ಅತ್ತ ಮಚ್ಚೇಂದ್ರನಿಗಾದರೂ ಗೋರಕ್ಷಕನ ಪರಾಕಾಷ್ಠೆಯನ್ನು ಪರೀಕ್ಷಿಸುವುದೇ ಆಗಿತ್ತು ಹೀಗಿರಲು ಅವರು ಅಲ್ಲಿಂದ ಹೊರತು ತೆಲಂಗಾಣ ದೇಶದೊಳಗಿನ ಗೋದಾವರಿ ಸಂಗಮಕ್ಕೆ ಬಂದರು ಅಲ್ಲಿ ಸ್ನಾನವನ್ನು ಮುಗಿಸಿ ಶಿವನ ಆತ್ಮಲಿಂಗವನ್ನು ದರ್ಶಿಸಿದರು ಅಲ್ಲಿಂದ ದಕ್ಷಿಣಕ್ಕಿರುವ ಔಂಡ ನಾಗನಾಥ ಹಾಗೂ ಪರಳಿ ವೈಜಾನಾಥನ ದರ್ಶನ ಮಾಡಿಕೊಂಡು ಗರ್ಭಗಿರಿಯತ್ತ ಸಾಗಿದರು ಅದು ವಾಲ್ಮೀಕಿ ಋಷಿಯ ತಪೋವನವಾಗಿತ್ತು ಹೀಗೆ ಅವರು ಹೊರಡುವಾಗ ದಾರಿಯಲ್ಲಿ ವಿವಿಧ ಜಾತಿಯ ಗಿಡ ಮರಗಳಿಂದ ಕೂಡಿದ ಘೋರಾರಣ್ಯವು ತಗುಲಿತು ಆ ಘೋರಾರಣ್ಯದ ಮಧ್ಯವು ಭಯಂಕರವಾದ ದಾರಿಗುಂಟ ಹೊರಡುವಾಗ ಮಚ್ಚೇಂದ್ರನು ಅಂಜಿದನು ಅಲ್ಲದೆ ಗೋರಕ್ಷಕನನ್ನು ಕುರಿತು ಇಲ್ಲಿ ಕಳ್ಳ ಕಾಕರ ಭಯವುಂಟೆ ಅನ್ನುವನು ಇತ್ತ ಮಚ್ಚೇಂದ್ರನು ಹೀಗೆ ನುಡಿಯಲು ಕಾರಣವಾದರೂ ಏನು ಅಂತ ಗೋರಕ್ಷಕನು ಚಿಂತಿಸ ಹತ್ತಿದನು ಗುರುವಿನ ಹತ್ತಿರ ಧನವೇನಾದರೂ ಉಂಟೆ ಸನ್ಯಾಸಿಗಳಾದ ನಮಗೆ ಭಯವು ಮುಂತಾಗಿ ಚಿಂತಿಸುತ್ತ ಮತ್ತೆ ಮುಂದೆ ಸಾಗುವಾಗ ದಾರಿಯಲ್ಲಿ ಒಂದು ನೀರಿನ ಸ್ಥಾನವನ್ನು ಕಂಡ ಮಚ್ಚೇಂದ್ರನು ಬಹಿರ್ ನಿಮಿತ್ತವಾಗಿ ಗೋರಕ್ಷಕನನ್ನು ಕುರಿತು ನಿನ್ನ ಜೋಳಿಗೆಯನ್ನು ಹಿಡಿದುಕೊಂಡು ನೀನು ಸ್ವಲ್ಪ ಮುಂದೆ ಸಾಗುವವನಾಗು ಎನ್ನುವನು ಅದಕ್ಕೆ ಗೋರಕ್ಷಕನು ಅವನ ಜೋಳಿಗೆಯೊಂದಿಗೆ ಮೀನನಾಥನನ್ನು ಹೊತ್ತುಕೊಂಡು ಗುರುವಿಗೆ ಹಳ್ಳದಲ್ಲಿ ಬಿಟ್ಟು ಬರಬರನೆ ಮುಂದೆ ಸಾಗ ಹತ್ತಿದನು ಆಗ ಗೋರಕ್ಷಕನಿಗೆ ಗುರುವಿನ ಜೋಳಿಗೆಯು ಭಾರವಾಗಿ ಕಾಣುತ್ತಿದ್ದುದನ್ನು ಕಂಡು ಸ್ವಲ್ಪ ಮುಂದೆ ಹೋಗಿ ಪಕ್ಕಕ್ಕೆ ನೀರಿನ ಹೊಂಡವನ್ನು ಕಂಡು ತಾನೂ ಕೂಡ ನಿಂತುಕೊಂಡು ಅದೇ ನೀರಿನಲ್ಲಿ ಸ್ನಾನಾದಿಗಳನ್ನು ಮುಗಿಸಿಕೊಂಡು ಮೀನನಾಥನಿಗೂ ಮೈತೊಳೆದನು ನಂತರ ಗುರುವಿನ ಜೋಳಿಗೆಯನ್ನು ಬಿಚ್ಚಿ ನೋಡಲು ಒಳಗೆ ಬಂಗಾರದ ಉಂಡೆ ಇರುವುದು ಕಂಡು ಬಂದಿತು ಆಗ ಗೋರಕ್ಷಕನು ಆಹಾ ಇಲ್ಲೇ ಉಂಟು ಗುರುವಿಗೆ ಅಂಜಿಕೆ ಅಂತ ಬಗೆದು ಆ ಬಂಗಾರದ ಉಂಡೆಯನ್ನು ಅಲ್ಲೇ ನೀರಿನ ಹೊಂಡಕ್ಕೆ ಒಗೆದು ಅಷ್ಟೇ ಅಳತೆಯ ಒಂದು ಕಲ್ಲನ್ನು ಜೋಳಿಗೆಯಲ್ಲಿ ಹಾಕಿಕೊಂಡು ಹಾಗೆಯೇ ದಾರಿ ಕ್ರಮಿಸ ಹತ್ತಿದನು ಇತ್ತ ಮಚ್ಚೇಂದ್ರನಾಥನಾದರೂ ತನ್ನ ಬಹಿರ್ದಶೆಯ ಕಾರ್ಯವನ್ನು ಮುಗಿಸಿಕೊಂಡು ಅವರ ಹಿಂದಿಂದೆ ಹೋಗ ಹತ್ತಿದನು ಅತ್ತ ಗೋರಕ್ಷಕನಾದರೂ ಸ್ವಲ್ಪ ದೂರವೇ ಹೋಗಿದ್ದರಿಂದ ಗುರುವು ಬರಲೆಂದು ಅಲ್ಲೇ ಇರುವ ಒಂದು ಅತ್ತಿ ಗಿಡದ ಕೆಳಗೆ ಮೀನನಾಥನಿಗೆ ಇಳಿಸಿ ಜೋಳಿಗೆಯನ್ನು ಇಟ್ಟುಕೊಂಡು ಕುಳಿತನು ಅಷ್ಟರಲ್ಲಿ ಮಚ್ಚೇಂದ್ರನಾಥನು ಅಲ್ಲಿಗೆ ಬಂದು ತಲುಪಿದನು ಆಗ ಮಚ್ಚೇಂದ್ರನು ಗೋರಕ್ಷಕನನ್ನು ಕುರಿತು ಗೋರಕ್ಷ ಇಲ್ಲಿಯವರೆಗೆ ನಮಗೆ ಘೋರಾರಣ್ಯವು ಹತ್ತಿತು ಇನ್ನು ಮುಂದಾದರೂ ಹೀಗೆ ಉಂಟೆ ಅಂತ ಕೇಳಲು ಗೋರಕ್ಷಕನು ಗುರುದೇವ ಇಲ್ಲಿಯವರೆಗೆದ್ದ ಭಯವು ಹಿಂದೆಯೇ ಉಳಿದಿದೆ ಇನ್ನೇನು ಭಯವಿಲ್ಲ ಎನ್ನಲು ಮಚ್ಚೇಂದ್ರನು ಸಂಶಯ ತಾಳಿದವನಾಗಿ ಮತ್ತೆ ಗೋರಕ್ಷಕನನ್ನು ಕುರಿತು ಎಲು ನನ್ನ ಜೋಳಿಗೆಯಲ್ಲಿ ಸ್ತ್ರೀರಾಜ್ಯದಿಂದ ತಂದ ಬಂಗಾರದ ಉಂಡೆಯಿತ್ತು ನೀನೇನಾದರೂ ಕಳೆದೀಯಾ ಅಂತ ಏನೇನೋ ಕೇಳುವಾಗ ಗೋರಕ್ಷಕನು ಮಚ್ಚೇಂದ್ರನ ಕೈ ಹಿಡಿದುಕೊಂಡು ಗರ್ಭಗಿರಿಯನ್ನು ಹತ್ತಿದನು ಅಲ್ಲಿ ಸ್ವಲ್ಪ ಸಮಯದವರೆಗೆ ವಿಶ್ರಮಿಸಿದರು ನಂತರ ಮಚ್ಚೇಂದ್ರನು ತನ್ನ ಜೋಳಿಗೆಯನ್ನು ಬದಿಗೆ ಸರಿಸಿಕೊಂಡು ಜೋಳಿಗೆಯಲ್ಲಿ ಕೈ ಹಾಕಿ ನೋಡಲು ಒಳಗೆ ಬಂಗಾರದ ಉಂಡೆ ಬದಲಾಗಿ ಕಲ್ಲು ಉಂಡೆ ಇದ್ದದ್ದು ಕಂಡುಬರುತ್ತದೆ ಅದನ್ನು ಕಂಡ ಮಚ್ಚೇಂದ್ರನು ಸಣ್ಣ ಮಗುವಂತೆ ನೆಲಕ್ಕೆ ಉರುಳಾಡಿ ಅಳುವನು ಅಲ್ಲದೆ ಇಲ್ಲೇ ಎಲ್ಲಾದರೂ ಮುಚ್ಚಿಟ್ಟಿರಬಹುದೆಂದು ಅಲ್ಲಲ್ಲಿ ನೆಲವನ್ನು ಕೆದರಿ ನೋಡುವನು ಹಾಗೂ ಕಲ್ಲುಗಳು ಅತ್ತಿತ್ತ ಸರಿಸಿ ನೋಡುವನು ಗುರುವಿನ ಈ ಸ್ಥಿತಿಯನ್ನು ನೋಡಿದ ಗೋರಕ್ಷಕನು ಮಚ್ಚೇಂದ್ರನನ್ನು ಕೈ ಹಿಡಿದುಕೊಂಡು ಮತ್ತೆ ಗರ್ಭಗಿರಿಯ ತುತ್ತ ತುದಿಯ ಕಡೆಗೆ ಸಾಗಿದನು ಸ್ವಲ್ಪ ಮುಂದೆ ಹೋದಾಗ ಗೋರಕ್ಷಕನು ಆ ಪರ್ವತದ ಮೇಲೆ ತನ್ನ ಮೂತ್ರ ವಿಸರ್ಜನೆ ಮಾಡುವನು ಆಗ ಆ ಪರ್ವತವೆಲ್ಲವೂ ಬಂಗಾರಮಯವಾಗುತ್ತದೆ ನಂತರ ಗುರುವಿನ ಪಾದಕ್ಕಿರಗಿ ನಿನಗೆ ಬೇಕಾದಷ್ಟು ಬಂಗ ಾರವನ್ನು ತೆಗೆದುಕೊಳ್ಳಬಹುದು ಅಂತ ನುಡಿಯುವನು ಅದನ್ನು ಕಂಡ ಮಚ್ಚೇಂದ್ರನು ಗೋರಕ್ಷ ನೀನೇ ಧನ್ಯ ಧನ್ಯನು ಎಂದು ಅವನನ್ನು ಬಿಗಿದಪ್ಪುವನು ಅಲ್ಲದೆ ವತ್ಸ ನೀನೇ ನಿಧಿಯಾಗಿರುವಾಗ ಈ ಬಂಗಾರವೇಕೆ ಮಗು ನೀನು ರಾಜಸಿಂಹನಾಗಿ ಚಿರಂಜೀವಿಯಾಗು ನೀನು ಸಿದ್ಧಿಗಳಿಗೆ ತವರಾಗಿ ಮೆರೆಯೆಂದು ಆಶೀರ್ವದಿಸಿದನು ನಂತರ ಗೋರಕ್ಷಕನು ಮಚ್ಚೇಂದ್ರನನ್ನು ಕುರಿತು ಗುರುದೇವ ಇಂದಿನವರೆಗೆ ಬಂಗಾರದ ಜೋಳಿಗೆಯನ್ನು ರಕ್ಷಿಸಿದ್ದರ ಕಾರಣವೇನಾದರೂ ಇದೆಯೇ ಅಂತ ಕೇಳಲು ಅದಕ್ಕೆ ಮಚ್ಚೇಂದ್ರನು ಮಗು ನಮ್ಮ ದೇಶಕ್ಕೆ ಹೋದ ಮೇಲೆ ಸಾಧುಸಂತರನ್ನು ಪೂಜಿಸಬೇಕು ಹಾಗೂ ಒಂದು ದೊಡ್ಡ ಸಮಾರಾಧನೆ ಮಾಡಬೇಕೆಂಬುದೊಂದೇ ನನ್ನ ಆಸೆಯಾಗಿತ್ತು ಅಂತ ನುಡಿಯುವನು ಆಗ ಗೋರಕ್ಷಕನು ಗುರುದೇವ ಈ ಬಯಕೆಯನ್ನು ನಾನು ಪೂರೈಸುವೆನು ಅಂತ ಹೇಳುವನು ನಂತರ ಗುರುದೇವನನ್ನು ಪರ್ವತದ ತಲೆಯ ಮೇಲೆ ಒಯ್ದು ಕುಳ್ಳಿರಿಸಿದನು ನಂತರ ಗಂಧರ್ವಾಸ್ತ್ರವನ್ನು ಜಪಿಸಿದ ಭಸ್ಮವನ್ನು ಸ್ವರ್ಗದತ್ತ ಎಸೆಯಲು ಚಿತ್ರಸೇನ ಸಹಿತ ನೂರಾರು ಗಂಧರ್ವರು ಭೂಮಿಗಿಳಿದು ಗೋರಕ್ಷಕನ ಮುಂದೆ ಬಂದು ನಿಂತು ಕೈಜೋಡಿಸಿದರು ಗೋರಕ್ಷಕನು ಅವರನ್ನು ಕುರಿತು ನಾವು ದೇವದಾನವರು ಕಿನ್ನರ ಗಂಧರ್ವ ಸಹಿತವಾಗಿ ಆನಂದೋತ್ಸಾಹವನ್ನು ಮಾಡಬೇಕಾಗಿದೆ ಅದಕ್ಕಾಗಿ ಸಮಸ್ತ ದೇವಾನುದೇವತೆಗಳ ಸಹಿತ ಎಲ್ಲರನ್ನೂ ಬರ ಹೇಳಬೇಕು ಅಲ್ಲದೆ ಭೂಮಂಡಲದಲ್ಲಿರುವ ಸರ್ವ ಋಷಿ ಮುನಿಗಳಿಗೂ ನಮ್ಮ ಆಮಂತ್ರಣ ತಿಳಿಸೆಂದು ಚಿತ್ರಸೇನನಿಗೆ ಆಜ್ಞೆ ಮಾಡಲು ಅವನು ನಿಷ್ಠೆಯಿಂದ ಆ ಕಾರ್ಯ ಮಾಡುವನು ತರುವಾಯ ದತ್ತಾತ್ರೇಯ ನವನಾಥರಾದಿಯಾಗಿ ದೈವಾನು ದೇವತೆಗಳು ಅಲ್ಲದೆ ಸಮಸ್ತ ಭೂಮಂಡಲದಲ್ಲಿರುವ ಋಷಿ ಮುನಿಗಳಾದ ಯಜ್ಞವಲ್ಕ ವಸಿಷ್ಠ ವಾಮದೇವ ಕಪಿಲ ವ್ಯಾಸ ಪರಾಶರ ನಾರದ ವಾಲ್ಮೀಕಿ ಮುಂತಾದವರು ಅತ್ತ ಉಪಚರಿ ವಸು ವಿಮಾನದಿಂದ ಬಂದಿಳಿದು ಮಚ್ಚೇಂದ್ರನಿಗೆ ತಿಲೋತ್ತಮಯ ವೃತ್ತಾಂತವನ್ನು ಹೇಳುವರು ಅವರೆಲ್ಲರೂ ಶ್ರೀನಾಥನನ್ನು ಭೇಟಿಯಾಗಿ ಅವರವರ ಸ್ಥಾನದಲ್ಲಿ ಮಂಡಿಸಿದರು ಅತ್ತ ಗೋರಕ್ಷಕನು ಮಚ್ಚೇಂದ್ರನಲ್ಲಿಗೆ ಹೋಗಿ ಮಹಾರಾಜನಿ ನಿಮ್ಮ ಅನುಗ್ರಹದಂತೆ ಎಲ್ಲರೂ ಬಂದಿರುವರು ಎನ್ನಲು ಗುರುವರನು ನೀನಿರುವಾಗ ನಮಗೇನು ಚಿಂತೆ ಎನ್ನುವನು ಆಗ ಗೋರಕ್ಷಕನು ಮುಂದಿನ ಕಾರ್ಯಕ್ಕೆ ಅಣಿಯಾಗಿ ಅಷ್ಟ ಸಿದ್ಧಿಗಳಾದ ಅಣಿಮ ಗರಿಮ ಪ್ರಾಕಾಮ್ಯ ಮಹಿಮ ವಶಿತ್ವ ಈಶತ್ವ ಪ್ರಾದಾಯ ಹಾಗೂ ಲಘಿಮ ಪ್ರಾಪ್ತಿ ಇವರನ್ನು ಕರೆದು ಷಡ್ರಸಾದಿ ಪಕ್ವಾನ್ನಗಳನ್ನು ಪರ್ವತ ರಾಣಿಯಾಗಿ ತಯಾರಿಸಿದನು ಕುಮಾರಿ ಧನದ ನಂದ ವಿಮುಲ ಲಕ್ಷ್ಮಿ ವಿಖ್ಯಾತ ಪ್ರಬಲ ಜ್ಞಾನಮಂಗಲ ಹಾಗೂ ಬಾಲ ಎಂಬ ಒಂಬತ್ತು ಜನರನ್ನು ಅಡಿಗೆ ಬಡಿಸಲು ನೇಮಿಸಿದನು ವಸುಗಳು ಮೇಲ್ವಿಚಾರಣೆ ಮಾಡಬೇಕು ಭೈರವರು ಆಸನಗಳನ್ನು ಕೊಡಬೇಕು ಉಪಚರಿ ವಸುವು ದಕ್ಷಿಣೆಯನ್ನು ಕೊಡಬೇಕು ಗಂಗಾ ಭಾಗಿರಥಿಯು ಎಲ್ಲರಿಗೂ ನೀರು ಕೊಡಬೇಕು ಎಂದು ಹೇಳಿದನು ಅತ್ತ ಕುಬೇರನು ಗೋರಕ್ಷಕನ ಆಜ್ಞೆಯ ಮೇರೆಗೆ ಎಲ್ಲರಿಗೂ ವಸ್ತ್ರಾಭರಣಗಳನ್ನು ತಂದುಕೊಟ್ಟನು ಭೋಜನ ಊಟವು ಸಾಂಗವಾಗಿ ಸಾಗಲು ಯಾಚಕ ಜನರಿಗೂ ಊಟೋಪಚಾರದಿಂದ ತೃಪ್ತಿಪಡಿಸಲಾಯಿತು ನಂತರ ದೇವಾನು ದೇವತೆಗಳೆಲ್ಲರೂ ಸಂತುಷ್ಟರಾಗಿ ತಮ್ಮ ತಮ್ಮ ಸ್ಥಾನಗಳಿಗೆ ಹೊರಟು ಹೋಗುವರು ಸಮಾರಂಭವು ಮುಗಿದ ಮೇಲೆ ಇತ್ತ ಮಚ್ಚೇಂದ್ರನು ಅಲ್ಲಿಯೇ ನಿಂತುಕೊಂಡು ಗಹನಿನಾಥನಿಗೆ ಅಭ್ಯಾಸ ತೊಡಗಿದನು ಅತ್ತ ತಂದೆಯಾದ ಉಪಚರಿ ವಸುವಿನೊಡನೆ ಮೀನನಾಥನನ್ನು ಸಿಂಹಳ ದ್ವೀಪಕ್ಕೆ ಕಳುಹಿಸಿಕೊಟ್ಟನು ವಸುವು ಮೀನನನ್ನು ತಿಲೋತ್ತಮೆಗೆ ಒಪ್ಪಿಸಿ ಮಚ್ಚೇಂದ್ರನ ವೃತ್ತಾಂತವನ್ನು ಹೇಳಿದನು ನಂತರ ಗೋರಕ್ಷಕನು ಅದೃಶಾಸ್ತ್ರವನ್ನು ಪ್ರಯೋಗಿಸಲು ಸುವರ್ಣ ಗಿರಿಯು ಸಾಮಾನ್ಯ ಗಿರಿಯಾಗಿ ಪರಿವರ್ತನೆಗೊಳ್ಳುವುದು ನಂತರ ಗೋರಕ್ಷಕನು ಮಚ್ಚೇಂದ್ರನನ್ನು ನಿರೂಪವನ್ನು ಹೊಂದಿದವನಾಗಿ ತೀರ್ಥ ಟನೆ ಮಾಡುತ್ತಾ ಉಜ್ಜಯಿನಿಯ ರಾಜನಾದ ಭರ್ತೃಹರಿಯತ್ತ ನಡೆದನು ಎನ್ನುವಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ ಜೈ ಗುರುದೇವ ದತ್ತ